ಎಂತ ಊರ್ರಿ ಇದು! ಅಲ್ಲಿ ನೋಡಿದ್ರೆ ಬೆಂಕಿ ಆರ್ಸೋದಕ್ಕೆ ಹೋಗ್ಬೇಕು, ಇಲ್ಲಿ ನೋಡಿದ್ರೆ ಜನಗಳು ನೀರ್ಗೋಸ್ಕರ ಹೊಡೆದಾಡ್ಕೊಂಡು ಸಾಯ್ತಿದ್ದಾರೆ. ಥು, ಎಂತ ದರಿದ್ರ ಊರು!
ಇಲ್ಲೆಲ್ಲ ನನ್ನ ನಂಬ್ಕೊಂಡು ಸಂಬಳ ಸ್ಟ್ರೈಟ್ ಆಗಿ ನನ್ನ ಕೈ ಕೊಡ್ತಾರೆ. ಅದನ್ನ ನಾನ್ ತಗೊಂಬಂದು ನಿನ್ ಕೈ ಕೊಡ್ತೀನಿ. ಆದ್ರೆ ಬಡ್ಡಿ ಡೇಟ್ ಮಾತ್ರ ಮಿಸ್ ಆಗ್ತಾ ಇದೆ. ಪ್ರಾಪರ್ಟಿ ಪೇಪರ್ಸ್ ನನ್ನ ಹತ್ರ ಇರೋದನ್ನ ಮರಿಬೇಡ. ಫೋನ್ ಇಡ್ತಾ ಇದ್ದೀನಿ.
ಅಲ್ಲಿಟ್ಬಿಟ್ಟು ಹೋಗಪ್ಪ.
ಬೇಗ ಈರುಳ್ಳಿ ತಗೊಂಬ ಮಾಲಿಂಗ.
ತಂದೆ ಸರ್. ಇವನೊಬ್ಬ ಯಾವಾಗ ನೋಡಿದ್ರೆ ಆಫೀಸ್ ಟೇಬಲ್ ಡೈನಿಂಗ್ ಟೇಬಲ್ ಮಾಡ್ಕೊಂಡಿರ್ತಾನೆ.
ಏಯ್, ನಿನಗ್ ಬೇರೆ ಕೆಲಸ ಇಲ್ವಾ? ಆ?
ಸರ್, ಅರ್ಜಿ ಕೊಡಬೇಕಿತ್ತು.
ಯೋ, ಅವ್ರ ಇವತ್ತು ರಜಾ, ನಾಳೆ ಬಾ. ಊಟ ಮಾಡಕ್ಕೂ ಬಿಡಲ್ಲ, ಸಾಯ್ತಾರೆ ಬಂದು. ಓ, ಇಷ್ಟು ದಿನ ಇವ್ರ ಅಪ್ಪಂದಾಯ್ತು, ಈಗ ಇವಂದು. ಏಳೆ ಮಕ್ಕಳೆಲ್ಲ ಗೌರ್ಮೆಂಟ್ ಆಫೀಸ್ ಬಂದು ಅರ್ಜಿ ಕೊಡಂಗಾಯ್ತು. ಒಬ್ರಿಗೆ ಕೊಟ್ರೆ ಸಾಕಾಗಲ್ಲ ಅಂತ ಎಲ್ರಿಗೂ ಪಾಂಪ್ಲೆಟ್ಸ್ ತರ ಹಂಚ್ಕೊಂಡ್ ಬರ್ತಾವನೆ. ಹೈ.
ಅಪ್ಪ, ನಾನು ನೋಡ್ತಾನೆ ಇದ್ದೀನಿ, ಅರ್ಜಿ ಬರೀತಾನೆ ಇದ್ದೀರಾ, ಆದ್ರೆ ನೀರ್ ಮಾತ್ರ ಬರ್ತಿಲ್ಲ. ಬರೀ ಒಂದ್ ವೈಟ್ ಪೇಪರ್ ಮೇಲೆ ನೀರ್ ಬೇಕು ಅಂತ ಬರ್ದ್ಕೊಟ್ರೆ ನೀರ್ ಕೊಡ್ತಾರಾ ಅಪ್ಪ?
ಪ್ರಾರ್ಥನೆ ಮೂಲಕ ಹೇಗೆ ನಾವು ದೇವರ ಹತ್ರ ಸಮಸ್ಯೆಗಳನ್ನ ಹೇಳ್ಕೊತೀವೋ ಹಾಗೆ ಅರ್ಜಿ ಮೂಲಕ ಸರ್ಕಾರಕ್ಕೆ ಕೇಳ್ಕೊತೀವಿ. ಇದನ್ನ ಮನವಿ ಪತ್ರ ಅಂತೀವಿ. ಇವತ್ತಲ್ಲ ನಾಳೆ ಸರ್ಕಾರ ನಮ್ಮ ಕಡೆ ತಿರುಗಿ ನೋಡೇ ನೋಡುತ್ತೆ.
ಏನಿದು ಆಫೀಸ್ ಸಡನ್ ಆಗಿ ಖಾಲಿ ಖಾಲಿ ಹೊಡಿತಿದ್ಯಲ್ಲ? ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಏ ಇರಮ್ಮ, ಇರು ಇರು. ಏಯ್, ಬೀಗ ಯಾಕೋ ಹಾಕಿದ್ಯಾ? ಆ?
ನಾನೊಂದು ಅರ್ಜಿ ಕೊಟ್ಟಿದ್ದೀನಿ, ಅದನ್ನ ನೋಡೋವರೆಗೂ ಯಾರನ್ನೂ ಒಳಗಡೆ ಬಿಡಲ್ಲ.
ಏಯ್, ಬೀಗ ಎಲ್ಲಿಟ್ಟಿದ್ಯೋ? ಬೀಗ! ಏ, ಬೀಗ ಕೊಡು, ಬಿಡು. ಏಯ್, ಕೊಡು ಹುಚ್ಚ, ಬಿಡು, ಹಠ ಮಾಡ್ಬೇಡ. ಏ, ಎಲ್ಲ ಕಾಯ್ತವ್ರ ಕಣೋ.
ಏ, ಬಾಗಿಲು ತೆಗೀರೋ. ಏ ಮಾಲೀಕ, ಬಾಗಿಲು ತೆಗಿಯೋ.
ರಣಗಲ್, ನಿನ್ನ ಅಪರಾಧನ ನೀನ್ ಒಪ್ಕೋತೀಯಾ?
ಅಪರಾಧ ನಂದಲ್ಲ ಮೇಡಮ್, ಅವ್ರದ್ದು. ಅದಕ್ಕೆ ನಿಮ್ಮ ಟೇಬಲ್ ಮೇಲೆ ಇಟ್ಟಿರೋ ಅರ್ಜಿನೇ ಸಾಕ್ಷಿ. ನೀರ್ ಬೇಕು ಅಂತ ಅಲ್ಲ, ಬಾಂಬ್ ಇಟ್ಟಿದ್ದೀನಿ ಅಂತಾನೆ ಅರ್ಜಿಲ್ ಬರ್ದಿದ್ದೆ. ಅವರು ಕರೆಕ್ಟಾಗಿ ಡ್ಯೂಟಿ ಮಾಡೋರಾಗಿದ್ದಿದ್ರೆ ಅಷ್ಟು ಜನರಲ್ಲಿ ಒಬ್ರಾದ್ರೂ ಅರ್ಜಿನ ಓದ್ತಿದ್ರು. ಅವ್ರು ಸಾಯೋದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡೇ ಇರೋರು ಇನ್ನು ನೀರಿಲ್ದೆ ಸಾಯ್ತಾರೋರ್ ಬಗ್ಗೆ ತಲೆ ಕೆಡ್ಸ್ಕೋತಾರ ಮೇಡಮ್? ಅದಕ್ಕೆ ಈಗ ಮಾಡ್ದೆ.
ಸರ್ಕಾರಿ ಕಚೇರಿಗೆ ಬಾಂಬ್ ಇಟ್ಟು ಆರು ಜನರನ್ನು ಹತ್ಯೆ ಮಾಡಿರುವ ಭೈರತಿ ರಣಗಲ್ ಸಮಾಜಕ್ಕೆ ಮಾದರಿಯಾಗಬಾರದೆಂದು 21 ವರ್ಷಗಳ ಜೈಲು ಶಿಕ್ಷೆಯನ್ನು ಕೋರ್ಟ್ ವಿಧಿಸುತ್ತದೆ.